ಓಟು ಒಡೆದು ಹೋಗುತ್ತೆ ಆದರೆ ಆದರೆ ಬಿ ಜೆ ಪಿ ಏನು ಸಂಪು ತೀರಾ ಏನು ಸೋತು ಹೋಗೋದಿಲ್ಲ ನಾನು ನಾನು ತಿಳಿದ ಮಟ್ಟಿಗೆ ಬಿ ಜೆ ಪಿ ಕೊನೆ ಪಕ್ಷ ಮೂರ್ ದೇನ್ ಆಫ್ ಬರುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ ಹಾಂ ಎಲ್ಲ ನೋಡಿ ಇದು ಇದು ನಮ್ಮ ಮೊದಲು ಇದು ಬಿ ಜೆ ಪಿ ಏನಿತ್ತಲ್ಲ ಇದ್ರೊಳಗೆಲ್ಲ ಎಫೆಕ್ಟಿವ್ ಆಗಿರಲಿಲ್ಲ ಗೌರ್ಮೆಂಟು ಅದಿ ಅಧಿಕಾರಿಗಳೇ ಬಹಳ ಇದು ಇದೇ ಮಾಡ್ತಾ ಇದ್ರು ಅಧಿಕಾರಿಗಳನ್ನು ಕಂಟ್ರೋಲ್ ಮಾಡೋಕ್ಕೆ ಅವ್ರಿಗೆಲ್ಲ ಬಹಳ ಸಾಫ್ಟ್ ಆಗಿದ್ದರು ಅದು ನಾನು ತಿಳಿದ ಮಟ್ಟಿಗೆ ಇದಕ್ಕೆಲ್ಲ ಆದರೆ ಈಗಿರೋ ಕಾಂಗ್ರೆಸ್ನವ್ರು ಇದ್ದಾರಲ್ಲ ಅವರು ಬಹಳ ಜೋರಾಗಿದ್ದಾರೆ ಅಧಿಕಾರಿಗಳ ಮೇಲೆ ಬಹಳ ಜೋರಾಗಿದ್ದಾರೆ ಆದರೆ ಅವರು ಹೋಗ್ತಾ ಇರೋ ದಾರಿ ಸರಿಯಾಗಿಲ್ಲ ಇದ್ರೊಳಗೆಲ್ಲ ಎಲ್ಲರಿಗೂ ನೀವು ಫ್ರೀ ಫ್ರೀಯಾಗಿ ಕೊಡ್ತೀನಿ ಫ್ರೀಯಾಗಿ ಕೊಡ್ತೀನಿ ಹೆಣ್ಮಕ್ಳಿಗೆಲ್ಲ ಸ ಫ್ರೀಯಾಗಿ ಬಸ್ಸಲ್ಲಿ ಕೊಡ್ತೀನಿ ಇವೆಲ್ಲನೂ ಪಾಪ್ಯುಲರ್ ಆಗಿರ್ಬೋದೇ ಹೊರತು ಎಕಾನಮಿ ಇವಾಗ ಕಂಪ್ಲೀಟಾಗಿ ಇವ್ರಿಗೆ ಏನು ಹತ್ರ ಇಲ್ಲ ಇಲ್ಲ ದುಡ್ಡೆಲ್ಲ ಇಲ್ಲ ಇವ್ರಿಗೆ ಇವಾಗ ಅದಕ್ಕೆ ಏನು ಮಾಡ್ತಾರೆ ಸೆಂಟ್ರಲ್ ಬೇರೆ ಬೈತಾ ಇದ್ದಾರೆ ಅಷ್ಟೇ ನಮಗೆ ನಮಗೆ ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ ಅಂತ ಕೊಟ್ಟಿದ್ದನ್ನೆಲ್ಲ ಇವರು ಖರ್ಚು ಮಾಡ್ಕೊಂಡಿರ್ತಾರೆ ಅವರು ಪ್ರೈಮ್ ಮಿನಿ ಫೈನಾನ್ಸ್ ಮಿನಿಸ್ಟರು ಇದು ಮಾಡಿದರೆ ಅವರು ಇಲ್ಲ ಅಂತ ಅವ್ರನ್ನ ಬೈತಾರೆ ಇದ್ರೊಳಗೆಲ್ಲ ಒಂದು ಇವ್ರ ಭಾಷಣ ಇವ್ರ ಭಾಷೆ ಇದೆಯಲ್ಲ ಅದು ಅನ್ಡಿಗ್ನಿಫೈಡ್ ಲ್ಯಾಂಗ್ವೇಜು ಇವರು ಏನು ಮಾಡಿ ಮಾ ಮಾತಾಡಬೇಕಾದ್ರೂ ಒಂದು ಒಂದು ಡಿ ಡಿಗ್ನಿಟಿ ಬೇಡವೆ ಮಾತಾಡಬೇಕಾದ್ರೆ ನಾವು ಯಾರ ಬಗ್ಗೆ ಮಾತ ಯಾರನ್ನು ಟೀಕೆ ಮಾಡ್ತೀವೋ ಅವರನ್ನು ನಾವು ಗೌರವದಿಂದ ಕೊಟ್ಟು ಮಾತಾಡಬೇಕೆ ಆ ಕಲ್ಚರ್ ಇಲ್ಲ ಇವ್ರಿಗೆ ಬಿ ಜೆ ಪಿಯವ್ರಿಗೆ ಆ ಕಲ್ಚರ್ ಇತ್ತು ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗಲೂ ಇತ್ತು ಈಗಲೂ ಇದೆ ಇದರೊಳಗೆ ಅಕಸ್ಮಾತ್ ಬಿ ಜೆ ಪಿಯವರು ಒಂದು ಸ್ವಲ್ಪ ಹೊರಟಾಗಿ ಮಾತಾಡುತ್ತಾ ಇದ್ದಾರೆ ಅಂದರೆ ಅವ್ರೂ ಫಾಲೋ ಮಾಡಿಕೊಂಡು ಮಾಡ್ತಾಯಿದ್ದಾರೆ ಅವರು ಅಂತ ಅನಿಸುತ್ತೆ ಹಾಗೆ ಮಾಡಬಾರ್ದು ಅವ್ರು ಏನಾರು ಮಾಡಿಕೊಳ್ಳಿ ನಾವು ನಮ್ಮ ಡಿಗ್ನಿಟಿ ಕಡಿಮೆ ಮಾಡ್ಕೋಬಾರ್ದು